ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ.
2 ಡೇಸ್ ಅಲ್ಲಿ ಅರ್ಜಿ ಕ್ಲಿಯರ್ ಆಗ್ಬೇಕು. 10 ದಿನ ಯಾಕೆ ಇಟ್ಕೊಂಡಿದ್ಯಾ? ಉತ್ತರ ಹೇಳಿ ನನಗೆ. ನಿನ್ನ ಆಫೀಸಿಗೆ ಬರ್ತಾ ಇಲ್ವಾ? ಏ, ನಿನ್ ಮೀಟಿಂಗು ಗೀಟಿಂಗ್ ಏನೇ ಇದ್ರು ಇಲ್ಲೊಂದು ಬೋರ್ಡ್ ಬರ್ದ್ಬಿಟ್ಟು ಹಾಕ್ಬೇಕು ಅಂತ ಹೇಳಿದಿನೋ ಇಲ್ವಾ? ಆ, ಏನ್ ಹಾಕಿದಿರ? ಎಲ್ಲಿದೆ ಇವತ್ತಿಂದ? ಆ? ಇದು ಕೊಡಕ್ಕೆ ಪ್ರಾಬ್ಲಮ್ ಏನೈತೆ? ಏನ್ ಹೇಳಿದ್ರಮ್ಮ ಇವರು? ಏನ್ ಹೇಳಿದ್ರು?
ಏನು ಹೇಳಿಲ್ಲ ಮೇಡಮ್. ನಮ್ಗೆ ಮೀಟಿಂಗ್ ಐತೆ, ನಾಳೆ ಬನ್ನಿ ನಾಳೆ ಬನ್ನಿ ಅಂತಾನೆ ಇದಾರೆ ಮೇಡಮ್.
ಬಂದಿದ್ರು ಅವರು, ಬಂದ್ ಸರ್ ಕೇಳ್ತಾ ಇದ್ರು.
ಆ?
ಮೊನ್ನೆ ವೀಕ್ ಬಂದ್ರು.
ನಿನ್ ಕೆಲ್ಸ ಏನಮ್ಮ ಇಲ್ಲಿ?
ಮೇಡಮ್ ಬಂದು ಹುಡುಕ್ತಾ ಸರ್ ಇಲ್ಲ ಅಂತ ಹೇಳಿದೆ ಮೇಡಮ್, ಅಷ್ಟೇ.
ಏನ್ ಮಾಡ್ತಾ ಇದೀಯಾ? ಅದನ್ನ ಹೇಳಕ್ಕೆ ನೀನ್ ಇದೆಯಾ ಇಲ್ಲಿ?
ಇಲ್ಲ ಮೇಡಮ್, ಅವ್ರ ಅರ್ಜಿನಾಗಿ ಕಿತ್ಕೊಂಡ್ಬಿಟ್ಟು ಕೈಯಿಂದ ಜಾಸ್ತಿ ಜೋರಾಗಿ.
ಅರ್ಜಿ ಅಲ್ಲೇ ಐತೆ, ಇದು ಅಗ್ರಿಮೆಂಟ್ ಮಾತ್ರ ನಮ್ಮ ಹತ್ರ ಇರೋದು.
ಈ ಅರ್ಜಿ ತೆಗಿ, ನಿನ್ನ ಹತ್ರ ಎಲ್ಲ ಐತೆ.
ಅಕ್ನಾಲಜ್ಮೆಂಟ್ ಆ ಹುಡುಗಿ ಹತ್ರ ಇರೋದು. ನಿಮ್ಮ ಹತ್ರ ಅರ್ಜಿನೇ ನಿಮ್ಮ ಹತ್ರ.
ನಿಮ್ಮ ಹತ್ರನೇ ಐತಲ್ಲ.
ಏ ಬಾರಯ್ಯ, ಎಲ್ಲಿದ್ಯಾ?
ಅಗ್ರಿಮೆಂಟ್ ಮಾತ್ರ ನಮ್ಮ ಹತ್ರ ಇರೋದು ಇದು.
ತೆಗಿ ಬಾ ಇಲ್ಲಿ. ತೆಗಿ.
ಅದು ಮೇಡಮ್, ಮೊನ್ನೆ ಇಲ್ಲಿ ಹುಡ್ಕೊಟ್ಟು ಕೈ ಕೊಟ್ಟಿದ್ದೀನಿ ಮೇಡಮ್. ನಾವು ನೀವೇ ಹುಡ್ಕೊಡಿ ಅಂತ ಹೇಳಿದ್ರು ಮೊನ್ನೆ ಬಂದವಾಗ. ಸರಿ ಅಂತ ನಾವೇ ಹುಡುಕಿ ಕೊಟ್ಟಿದ್ದೀರಿ. ಆ ಅಪ್ಪನ ಕೈ ಮೇಡಮ್, ಸಾರ್ ಕೈ ಕೊಟ್ಟಿದ್ದೀನಿ ಹುಡುಕಿ ಬಿಟ್ಟು.
ನಿಧಾನವಾಗಿ ನಿಧಾನವಾಗಿ.
ಇದು ಕೋರ್ಟ್ ಆರ್ಡರ್ ಏನಾದ್ರು ಆಗೈತಾ? ಇಲ್ಲ, ಕೋರ್ಟ್ ಆರ್ಡರ್ ಆಗೈತಮ್ಮ ಇದು?
ಅವ್ರದ್ದು ಸ್ಪೆಲ್ಲಿಂಗ್ ಇದು KR ಬಂದಿದ್ದಿಲ್ಲ ಮೇಡಮ್ ಅವ್ರದ್ದು. ಅದು KR ಅಂತ ಅಷ್ಟೇ ಪ್ರಿಂಟ್ ಔಟ್ ಮಾಡ್ಬೇಕಾಗಿದ್ದು, ಇನ್ನೆಲ್ಲ ಐತೆ.
ತಾಲೂಕು ಕಚೇರಿಯಲ್ಲಿರುವ ಜನನ ಮರಣ ಶಾಖೆಯಲ್ಲಿ ಜನನ ಮರಣ ಪ್ರಮಾಣ ಪತ್ರಕ್ಕಾಗಿ ಸಾರ್ವಜನಿಕರಿಗೆ ಅರ್ಜಿ ಸಲ್ಲಿಸಿ ತಿಂಗಳುಗಳು ಕಳೆದರೂ ವಿತರಿಸುವಲ್ಲಿ ವಿಳಂಬದ ಬಗ್ಗೆ ಸಾರ್ವಜನಿಕರು ಪ್ರಶ್ನಿಸಿರುವುದನ್ನು ಗಮನಿಸಿದ ತಹಶೀಲ್ದಾರ್ MV Roop ಅವರು ಜನನ ಮರಣ ಶಾಖೆಗೆ ಭೇಟಿ ನೀಡಿ ಏಕೆ ವಿಳಂಬ ಮಾಡುತ್ತಿದ್ದೀರಿ ಎಂದು ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು.
ఇంకా ఆధార్ కార్డు తిరగా చేంజ్ చేయాల మేము.
లేదు, ఉండమ్మా, చేయిస్తారు, ఉండమ్మా. నీకు కన్నడ వస్తే కన్నడ మాట్లాడు, తెలుగు వస్తే తెలుగు మాట్లాడు.
కన్నడలో వస్తుంది.
తెలుగు వస్తే తెలుగు మాట్లాడు.
కాదు, తిరగా మేము తిరగా కేజీఎఫ్లో తిరగా ఆడాది.
ನೋಡಮ್ಮ ಇಲ್ಲಿ.
ತಾಲೂಕು ಕಚೇರಿಯ ಜನನ ಮರಣ ಶಾಖೆಯಲ್ಲಿ ಸಾರ್ವಜನಿಕರು ಜನನ ಮರಣ ಪ್ರಮಾಣ ಪತ್ರಗಳಿಗೆ ಅರ್ಜಿಗಳನ್ನು ಸಲ್ಲಿಸಿದವರನ್ನು ವಿನಾಕಾರಣ ಕಚೇರಿಗೆ ಅಲೆಸುತ್ತಿದ್ದಾರೆ. ನಿಗದಿತ ಅವಧಿಯೊಳಗೆ ಪ್ರಮಾಣ ಪತ್ರಗಳನ್ನು ವಿತರಿಸಬೇಕು. JS Prasanna ಅವರು ಕಚೇರಿಯಲ್ಲಿ ಲಭ್ಯವಿಲ್ಲದ ಕಾರಣ ಅವರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಲಾಗಿದೆ. ಕಚೇರಿಯಿಂದ ಹೊರ ಹೋಗುವವರು ಮೂವ್ಮೆಂಟ್ ರಿಜಿಸ್ಟರ್ ಬುಕ್ನಲ್ಲಿ ನೋಂದಣಿ ಮಾಡಿಲ್ಲ. ನೀವು ಸಾರ್ವಜನಿಕರಿಗೆ ಜನನ ಮರಣ ಪ್ರಮಾಣ ಪತ್ರಗಳನ್ನು ನೀಡುವಲ್ಲಿ ವಿಳಂಬ ಮಾಡುತ್ತಿದ್ದೀರಿ. ಈ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದಿದೆ.
ನಮಗೆ ರೆವೆನ್ಯೂವರೆಗೆ ಇತ್ತು, ಗ್ರಾಮ ಆಡಳಿತಾಧಿಕಾರಿ. ಆದರೆ ಈಗ ಇವರಿಗೆ
ಒಂದು ವರ್ಷ ಆಯಿತು, ಗೊತ್ತಿಲ್ಲ.
ಇಲ್ಲ.
ಆಮೇಲೆ ತುಂಬ ಆರೋಪಗಳಿದೆ, ತುಂಬ ಜನ ಪಬ್ಲಿಕ್ ದುಡ್ಡು ಕೊಟ್ಟರೆ ಕೆಲಸ ಆಗೋದು.
ಎಸ್ಒ ಪ್ರಸನ್ ಹಾಗೂ ಸಿಬ್ಬಂದಿ ಸಾರ್ವಜನಿಕರಿಗೆ ಸ್ಪಂದಿಸದ ಕಾರಣ ಅವರ ಜಾಗಕ್ಕೆ ಬೇರೆ ಅಧಿಕಾರಿಯನ್ನು ನಿಯೋಜಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದರು. ಜನನ ಮರಣ ಪ್ರಮಾಣ ಪತ್ರಗಳಿಗೆ ಆಗಮಿಸಿದ ಸಾರ್ವಜನಿಕರು ಕಚೇರಿಯಲ್ಲಿ ಸಿಬ್ಬಂದಿ ಇರುವುದಿಲ್ಲ, ಅರ್ಜಿ ಸಲ್ಲಿಸಿ ತಿಂಗಳಾದರೂ ನಮಗೆ ಜನನ ಮರಣ ಪ್ರಮಾಣ ಪತ್ರವನ್ನು ವಿತರಿಸುವಲ್ಲಿ ವಿಳಂಬ ಮಾಡುತ್ತಿದ್ದಾರೆ, ಹಣ ಸಹ ಪಡೆಯುತ್ತಿದ್ದಾರೆ ಎಂದು ಸಾರ್ವಜನಿಕರು ತಹಶೀಲ್ದಾರ್ ಅವರಿಗೆ ಮೌಖಿಕವಾಗಿ ದೂರು ಸಲ್ಲಿಸಿದರು. ತಾಲೂಕು ಕಚೇರಿಯಲ್ಲಿ ಈ ಬಗ್ಗೆ ಸಾರ್ವಜನಿಕರು ಹಲವು ದೂರುಗಳು ಇದ್ದು, ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿಗಳಲ್ಲಿರುವ ಶಾಖೆಗಳಿಗೆ ಭೇಟಿ ನೀಡಿ ಸಿಬ್ಬಂದಿಗಳು ಕಡತಗಳನ್ನು ವಿಳಂಬ ಮಾಡುತ್ತಿರುವ ಬಗ್ಗೆ ಪರಿಶೀಲಿಸಿದರು. ತಹಶೀಲ್ದಾರ್ ಅವರ ದೂರಿನ ಮೇರೆಗೆ ಜಿಲ್ಲಾ ಜನನ ಮತ್ತು ಮರಣ ನೋಂದಣಾಧಿಕಾರಿ ರಮೇಶ್ ಅವರು ಭೇಟಿ ನೀಡಿ ಕಡತಗಳನ್ನು ಪರಿಶೀಲಿಸಿ ಜೆಎಸ್ಒ ಪ್ರಸನ್ನ ಹಾಗೂ ಸಿಬ್ಬಂದಿಯ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ವರದಿಗಾರರು ಎಂಪಿ ಪ್ರಕಾಶ್. ಅದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಟ ಆಡ್ತಾ ಇದ್ದೀರಾ ನೀವೆಲ್ಲ? ಕಳಿಸ್ಬಿಡ್ತೀನಿ ಆಚೆಗೆ.
ಇವತ್ತು ಕಾಲ್ ಮಾಡಿದ್ರೆ ಮೇಡಮ್.
ಏ, ತೆಕ್ಕೊಡಮ್ಮ, ನಾನೇ ಕೊಡ್ತೀನಿ. ಅದೇನೈತೆ ತೊಂದ್ರೆ ತಕ್ಕೊಡಮ್ಮ ಇದನ್ನ.
ಕಾಲಿಂಗ್ ಮಾಡಿದ್ರೆ ಕಾಲಿಂಗ್ ತೆಗಿಯಲ್ಲ ಮೇಡಮ್. ಯಾವಾಗ ಬರ್ಲಿ, ಯಾವ್ದಾನ ಒಂದು.
ಆನ್ಲೈನ್ ಚೆಕ್ ಮಾಡ್ಬೇಕು ಮೇಡಮ್, ಇಲ್ಲ.
ಜಯಶ್ರೀಗೆ ಹಾಕ್ಬಿಡಿ, ತುಂಬಾ ಜಯಂತಿ ಅವ್ರಿಗೆ ಹಾಕ್ಬಿಡಿ, ಅವರು ಕೂತ್ಕೊಂಡು ಅಟೆಂಡ್ ಮಾಡಿಸ್ಲಿ.
ಮೇಡಮ್ ನೋಡ, ಅಲ್ಲಿದ್ದಾರೆ ಅಂತ ನೋಡಿ ಮೇಡಮ್, ಅದು ಅರ್ಜಿ ಅಲ್ಲಿದೆ.
ಹಾಗೆ ಪೋಸ್ಟ್ ఆఫీస్ లో ఒక ఆయన ఇదేనంట ఇప్పుడు ఈత ఇంకా పోస్ట్ ఆఫీస్ పోయిండదంట.
ಎಲ್ಲಿದ್ಯಮ್ಮ?
పాపం ఆయన చేతిలో కూడా ఫోన్ చేయించిన నాన్న.
ಆಯ್ತು, ವೇಟ್ ಮಾಡಮ್ಮ.
ಒಂದು 5 ನಿಮಿಷ ನೋಡಮ್ಮ, ನೀವು ಕೊನೆ ಐತಿ ನೀವು.
ಅವ್ರು ಬರ್ಲಿ.
ನೋಡಿ ಮೇಡಮ್, ಇದೇನು ಕಸನ ಕಸದ ಬುಟ್ಟಿನ ಏನಿದು?
అది ఎంత బాగా ఇట్లా పారేసిన తెలిసిన తడికి అమ్మ దాంట్లో ఉందేమో అనేసి.
ಆ ಹುಡುಗಿ ಹುಡ್ಕೊಡೋದು.
నేను తడికి అయిపోయిన చేతికి ఇచ్చినాను. సరే అమ్మ చేయిస్తాను అప్పుడు పంపించింటే తిరగ రా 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 ఎవరు
ನೀವು ನೀವು ಹುಡುಕಿ ನೀವೇ ಕೊಟ್ಟಿರೋದಾ?
ಎಲ್ಲಮ್ಮ ಇವ್ರ ಅರ್ಜಿ?
ನಾವೇ ಹುಡ್ಕೊಡಿ ಸರ್. ಏನು ನಾನು ಇನ್ನೊಬ್ಬ ಯಪ್ಪನು ಮೂವರು ನಾಲ್ಕು ಕೊಟ್ರೆ
ಮೇಡಮ್ ಮಾಡೋದಿಕ್ಕೆ.
ಸರ್ ಕೈ ಕೊಟ್ರೆ ಏನ್ ಜೋಬ್ಗೆ ಇಟ್ಕೊಂಡು ಹೋಗ್ತಾರೇನಮ್ಮ? ಆ? ಎಷ್ಟು ಬೇಜವಾಬ್ದಾರಿ ಉತ್ತರ ಹೇಳ್ತೀರಮ್ಮ? ಆ? ಕೆಲಸ ಮಾಡಕ್ ಬರ್ತೀರಾ ಇಲ್ಲ ಟೈಮ್ ಪಾಸ್
ಇಲ್ಲಿ ಕೆಲಸ ಮಾಡಕ್ಕಲ್ಲ ಮೇಡಮ್ ಬರುತ್ತೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಕೆಲಸ ಮಾಡಕ್ಕಲ್ಲ ಬರ್ತಾ ಇರೋದು. ಬರೀ ನೋಟಿಗೆ ಮಾತ್ರ ಬರ್ತಾ ಇರೋದು ಇವರು. ಕಾಸು ಕೊಟ್ರೆ ಏನಾದ್ರೂ ಬೇರೆ ಕೊಡ್ತಾರೆ, ಕಾಸು ಕೊಟ್ಟಿಲ್ಲ ಅಂದ್ರೆ ಯಾವ ಕೆಲಸನೂ ಆಗಲ್ಲ ಇಲ್ಲಿ ತಾಲೂಕು ಆಫೀಸಲ್ಲಿ.
ನಾನು ಒಂದ್ಸಲ ಆದ್ರೂ ವಿಸಿಟ್ ಆಗ್ತೀನಿ, ಯಾವ್ದು ಇಲ್ಲ.
ನಿಜವಾಗ್ಲೂ ಹೇಳ್ತಾ ಇದೀನಿ ಮೇಡಮ್. ಮೇಡಮ್, ನೀವು ಉಗಿತಾನೆ ಇದ್ದೀರಿ, ಅವ್ರ ಕೆಲಸ ಅವ್ರು ಮಾಡ್ತಾನೆ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾನೆ ಇದ್ದಾರೆ. ಯಾರು ಇಲ್ಲಿ ಯಾರು ಪುಕ್ಸಟ್ಟೆಗೆ ಯಾರು ಮಾಡಲ್ಲ.
ಅಲ್ಲ, ಈಗ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು. ಅರ್ಥ ಆಯ್ತಾ?
ಏನು ನಮ್ ಕೆಲಸ ಆಗ್ಲಿ ಅಂತ ನಾವು ಬೇಗ ಕೊಡ್ತೀವಿ ಮೇಡಮ್, ನಮ್ ಕೆಲಸ ಆಗ್ಬಿಡ್ಲಿ ಅಂತ.
ప్రామిస్ గా లంచం కూడా ఇస్తాను, 150 ఇస్తాను అని కూడా ఆడుకోడాను నేను ప్రామిస్ గా.
ಆ?
ಅಲ್ಲ, ಕೊಡೋದ್ ತಪ್ಪೆ, ಅಲ್ಲ ಮೇಡಮ್, ಕೊಡೋದ್ ತಪ್ಪೆ.
ಕೆಲ್ಸ ಮಾಡಕ್ಕೆ ಅಂತ ಬಂದ್ರೆ ಕೆಲ್ಸ
ಕೊಟ್ಟಿಲ್ಲ ಅಂದ್ರೆ ಕೆಲಸ ಮಾಡ ಆಗಲ್ವಲ್ಲ.
ಮಾಡ್ಬಾರ್ದು.
ಅಲ್ಲ.